ಬಂದು ಸ್ಕ್ರಿಪ್ಟ್ ಹೇಳಿದ್ರು, ಇಷ್ಟ ಆಯಿತು. ಅಂದರೆ ನಾನು ಮಿಸ್ಟರ್ ನಟ್ವರ್ಲಾಲ್ ಲೈಫಲ್ಲಿ ಒಂದು ಲವ್ ಸ್ಟೋರಿ ಇರುತ್ತೆ, ಆ ಲವ್ ಸ್ಟೋರಿಯಲ್ಲಿ ಭಾಗಿಯಾಗಿರ್ತೀನಿ. ರಾಬರ್ಟಲ್ಲಿ ಒಂದು ಸರ್ತಿ ನರ್ಸ್ ಕ್ಯಾರೆಕ್ಟರ್ ಪ್ಲೇ ಮಾಡಿದೆ, ಮತ್ತೆ ಇದರಲ್ಲಿ ನರ್ಸೇ ನಾನು. ಸೊ ಆ ನರ್ಸ್ ಕ್ಯಾರೆಕ್ಟರ್ ತುಂಬ ಅಂದರೆ ತುಂಬ ಲಕ್ಕಿ ಅಂತ ಅನ್ಕೋತೀನಿ. ಹೋಪಿಂಗ್ ಈ ಸಿನಿಮಾದಲ್ಲೂ ನನಗೆ ಆ ಲಕ್ ಬರುತ್ತೆ ಅಂತ ಅನ್ಕೊಂಡಿದ್ದೀನಿ. Let's see.
Okay, ಇಡೀ ಜರ್ನಿ ಹೇಗಿತ್ತು? ಎಲ್ಲೆಲ್ಲಿ ಶೂಟಿಂಗ್ ಮಾಡಿದ್ರಿ? ನಟ್ವರ್ಲಾಲ್ ಸಿನಿಮಾ ಅಂತ ಬಂದಾಗ ಏನೆಲ್ಲ ನೆನಪುಗಳು ನಿಮಗೆ ಉಳಿಯುತ್ತೆ, ನೆನಪಲ್ಲೇ ಉಳಿಯುವಂಥ ವಿಚಾರಗಳನ್ನ?
ಅಂದರೆ ಶೂಟಿಂಗ್ ಆಯಿತು, ನಾವಾಯಿತು ಅಷ್ಟೇ. ಯಾಕಂದರೆ ಹೀರೋ ಜೊತೆ ಮಾತಾಡಬೇಕಿದ್ರೆ ಅವ್ರು 24x7 ಟೆನ್ಷನಲ್ಲಿ ಇರ್ತಿದ್ರು. ಪ್ರೊಡ್ಯೂಸರ್ ಬೇರೆ 5 ಗಂಟೆ ಆಗುವಾಗ ಬಿಲ್ಸ್ ಬರೆಯೋಕೆ ಕೂರ್ತಾಯಿದ್ರು. ಡೈರೆಕ್ಟರ್ ನೋಡಿದರೆ ಅವರು ಅವ್ರ ಟೀಮ್ ಇದ್ದಿದ್ದು. ಸೊ ನಾನು ಅವ್ರು ಕಟ್ ಆ್ಯಂಡ್ ಕ್ಲಿಯರ್ ಇದ್ದಿದ್ರು. ಅಂದರೆ ನನಗೆ ಇದು ಬೇಕಂದರೆ ಇದು ಬೇಕು ಅಷ್ಟೇ. So they were very clear. ನೆನಪುಗಳಂದರೆ I think ಸಕಲೇಶ್ಪುರದಲ್ಲಿ ಆ ಬೆಟ್ಟ ಹತ್ತೋದು, it was task ನಮಗೆ. ಒಂದು ಸಾಂಗ್ ಮಾಂಟೇಜ್ ಶೂಟ್ ಮಾಡಿದ್ವಿ ಅಲ್ಲಿ, ಅದು ಒಂದು ವಾಸ್ ವೆರಿ ಡಿಫಿಕಲ್ಟ್. ಅದು ಬಿಟ್ಟರೆ ಶೂಟಿಂಗ್ ಮಾಡಿರೋದು ಬೆಂಗಳೂರಲ್ಲಿ, ಸಕಲೇಶ್ಪುರ ಬೆಂಗಳೂರು ನನ್ನ ಪೋರ್ಷನ್. ಅವರು ಮೈಸೂರು ಮಂಗಳೂರಲ್ಲೆಲ್ಲ ಶೂಟ್ ಮಾಡಿದ್ದಾರೆ. ಬಟ್ ನಂದು ವಾಸ್ ಓನ್ಲಿ ಇನ್ ಸಕಲೇಶ್ಪುರ ಮತ್ತು ಬೆಂಗಳೂರಲ್ಲಿ. ನನಗೆ ಈ ಕ್ಯಾರೆಕ್ಟರ್ಗೆ ಜಸ್ಟಿಸ್ ಕೊಡೋಕ್ಕಾಗತ್ತೆ ಅಂತ ನನಗೆ ಆ ಒಂದು ಫೀಲ್ ಅನಿಸಿದ್ರೆ ಖಂಡಿತ ಒಪ್ಕೋತೀನಿ. ಮತ್ತು ನನಗೆ ಎಕ್ಸ್ಪ್ಲೋರ್ ಮಾಡೋಕ್ಕೆ ತುಂಬ ಇಷ್ಟ. ನಾನು ಪ್ರೀವಿಯಸ್ಲಿನೂ ಹೇಳಿದ್ದೀನಿ, ನಾನು ಬೇರೆ ಬೇರೆ ಕ್ಯಾರೆಕ್ಟರ್ಸು ಎಕ್ಸ್ಪ್ಲೋರ್ ಮಾಡೋಣ, ಯಾವುದು ಹಿಟ್ಟಾಗುತ್ತೆ ಯಾವ್ದು ಫ್ಲಾಪ್ ಆಗುತ್ತೆ ಅಂತ ನಮ್ಮ ಕೈಯಲ್ಲಿಲ್ಲ, ಜನರ ಕೈಯಲ್ಲಿರೋದು. ಬಟ್ ನಮ್ಮ ಪ್ರಯತ್ನ ನಾವು ಮಾಡ್ತೀವಿ. ನ್ಯೂ ಕಮರ್ಸಿ ಇವತ್ತು ಯಾರು ಸ್ಟಾರ್ ಆಗಿದ್ದಾರೋ ಅವರೆಲ್ಲ ಒಂದು ಸ್ಕ್ರ್ಯಾಚಿಂದನೇ ಬಂದಿರೋದಲ್ಲ. ನಿಮ್ಗೆ ಗೊತ್ತಿಲ್ಲ ಯಾರು ಕ್ಲಿಕ್, ಯಾವ್ದು ಸಿನಿಮಾ ಹಿಟ್ ಆಗುತ್ತೆ ಯಾವ್ದು ಫ್ಲಾಪ್ ಆಗುತ್ತೆ ಅಂತ ಪ್ರೀವಿಯಸ್ಲಿ ಹೇಳಿದೆ, ಅದು ಗೊತ್ತಿಲ್ಲ. ಬಟ್ ನಾನು ನನ್ನ ಪಾತ್ರ ಟೀಮ್ ಚೆನ್ನಾಗಿದ್ದರೆ ಖಂಡಿತ ಸಿನಿಮಾ ಸೈನ್ ಮಾಡ್ತೀನಿ. ನನ್ನ ಫ್ಯಾಮಿಲಿಗೆ ಸಿನಿಮಾದ ಗೊತ್ತಿಲ್ಲ, ಅವ್ರಿಗೇನೂ ಗೊತ್ತಿಲ್ಲ ಸಿನಿಮಾ ಬಗ್ಗೆ, ಆ್ಯಕ್ಟಿಂಗ್ ಬಗ್ಗೆ. ಬಟ್ ಆದರೂ ಆ ಒಂದು ಪುಷ್ ಕೊಟ್ಟರು ನನಗೆ. ಬಟ್ ಸ್ಟಾರ್ಟಿಂಗ್ ನನಗೊಂದು ಸ್ವಲ್ಪ ಕಷ್ಟ ಆಯಿತು, ಏ ಯಾಕೆ ಇವಳು ಅಂದರೆ ನಂಗೆ ಸಪೋರ್ಟ್ ಇಲ್ಲ, ಯಾರು ಪರಿಚಯ ಇಲ್ಲ. ಬಟ್ ನಾನು ಏನು ಗೊತ್ತಾ, ಜಾಸ್ತಿ ತಲೆ ಕೆಡ್ಸೋಕೆ ಹೋಗಲಿಲ್ಲ. I think I am someone ಅಬಾ ಅಯ್ಯೋ ಅದಕ್ಕೆ ಡಿಪ್ರೆಷನ್ಗೆ ಹೋಗೋದು ಅದೆಲ್ಲ ಚಾನ್ಸೇ ಇಲ್ಲ. ಆದರೆ ಆಗತ್ತೆ, ಇಲ್ವಾ ಪರವಾಗಿಲ್ಲ, I can do something else. ನನಗೇನು ಕೈಕಾಲಿದೆ, ನಾನು ಏನಾದರೂ ಕೆಲಸ ಮಾಡ್ತೀನಿ, ಎಜುಕೇಷನ್ ಇದೆ, ಇದೇ ಮಾಡಬೇಕಂತ ಇಲ್ಲ. ನನಗೆ ಏನಂದರೆ ನನಗೆ ಬಂದರೆ ನನ್ನ ಟ್ಯಾಲೆಂಟ್ಗೋಸ್ಕರ ಬರಬೇಕು, ಹೆಂಗಾದರೂ ಜೀವನ ಮಾಡ್ಬೋದು. That's very important for me. 23ರ್ಡ್ಗೆ, Feb 23ರ್ಡ್ಗೆ ನಮ್ಮ ಸಿನಿಮಾ ಮಿಸ್ಟರ್ ನಟ್ವರ್ಲಾಲ್ ನಿಮ್ಮ ನಿಯರೆಸ್ಟ್ ಥಿಯೇಟರ್ಸಲ್ಲಿ ರಿಲೀಸ್ ಆಗ್ತಿದೆ. ದಯವಿಟ್ಟು ಸಪೋರ್ಟ್ ಮಾಡಿ, ಸಿನಿಮಾ ನೋಡಿ ಆ್ಯಂಡ್ ಕನ್ನಡ ಸಿನಿಮಾ ಬೆಳೆಸಿ. Thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.